ರಾಜಣ್ಣಗಿಂತ ಕಡೆ ಆಗೋಗಿದಲ್ಲಪ್ಪ ನೀನು ಚೆಲುವಣ್ಣ. ದೇವರಾಣೆ ಹೇಳ್ತೀನಿ, ಜನದ ಶಾಪ ತಟ್ಟಿದ್ರೆ ಯಾರು ಉಳ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಗ್ಯಾರಂಟಿ ಯೋಜನೆ ಸರಿಯಾಗಿ ಜನರಿಗೆ ದೊರಕದೇ ಇರುವ ಕಾರಣ ಸುಳ್ಳು ಆಶ್ವಾಸನೆ ಕೊಟ್ಟು ಜನರಿಗೆ ಮೋಸ ಮಾಡಿ ಸರ್ಕಾರ ದಾರಿ ತಪ್ಪಿಸುತ್ತಿದೆ ಎಂದು ಆರೋಪಿಸಿ ವಿರೋಧ ಪಕ್ಷದ ನಾಯಕರು ಮಂಡ್ಯ ಪಟ್ಟಣದಲ್ಲಿ ಧರಣಿ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ಧಿಕ್ಕಾರ ಕೂಗಿದರು. ಕಾಂಗ್ರೆಸ್ ಸರ್ಕಾರದ ಸುಳ್ಳು ಗ್ಯಾರಂಟಿ ಯೋಜನೆಗಳನ್ನು ಜನರು ಇನ್ನು ಮುಂದೆ ನಂಬುವುದಿಲ್ಲ ಎಂದರು.
ಈ ಸರ್ಕಾರಕ್ಕೆ ಒಂದು ಮಾತು ಕೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಬಹುತೇಕ ನಾನು ಮೊನ್ನೆ ಟಿವಿಲಿ ನೋಡ್ತಾ ಇದ್ದೆ, ಕಾಂಗ್ರೆಸ್ ಪಕ್ಷಕ್ಕೆ ಹಗಲ ರಾತ್ರಿ ಕ್ಯಾನ್ವಾಸ್ ಮಾಡಿದಂತ ಕೆರಗೋಡ್ ಗುರುಪ್ರಸಾದ್ ಅವರು ಸರ್ಕಾರದ ವಿರುದ್ಧ ನೆನ್ನೆ ಪ್ರತಿಭಟನೆ ಮಾಡ್ತಾ ಇದ್ರು. ಅದು ಡಾಕ್ಟರ್ ಅಂದಾನೆ ಮಾಡ್ತಾ ಇದ್ದಲ್ಲ. ಈ ಸರ್ಕಾರ ಈ ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನಾಚಿಕೆ ಆಗ್ಬೇಕು. ಅಂತರ್ ಕೈಲಿ ಕ್ಯಾನ್ವಾಸ್ ಮಾಡಿಸ್ಕೊಂಡು ಬೀದಿ ನಿಲ್ಸಿದಿರಲ್ಲ, ಇದಕ್ಕೆ ನಿಮ್ಗೆ ಏನ್ ಹೇಳ್ಬೇಕು? ಒಂದ ಎರಡ ಹೇಳ್ತಾ ಹೋದ್ರೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ತಿಂಗಳು ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಏನ್ ಸಿದ್ದರಾಮಯ್ಯರು, ಕಾಕಾ ಸಾಬ್ ನಿನಗೂ ಫ್ರೀ, ನಿನ್ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂದ್ರು. ಎಲ್ಲಾ ಹೆಣ್ಮಕ್ಳನ್ನ ಇವತ್ತು ಬೀದಿಗೆ ನಿಲ್ಸಿ ಕ್ಯಾಕರ್ಸಿ ಉಗಿಸ್ಕೊತಾ ಇದ್ದೀರಿ ಮುಖ್ಯಮಂತ್ರಿಗಳ ಆದಿಯಾಗಿ. ಇವತ್ತು ಜಾರ್ಜ್ ಅವ್ರೆ ಸಂಬಳ ಕೊಡ್ತೀವಿ ಅಂತ ಹೇಳಿದಿರಾ ಅಂತ ಹೇಳ್ತೀರಿ. ಜಾರ್ಜ್ ಸಾಹೇಬ್ರೆ, ನಿಮ್ಮಂಗೆ ತಿಂಗಳಿಗೆ ನೂರಾರು ಕೋಟಿ ಬಾಡಿಗೆ ಬರಲ್ಲ ನಮ್ಮ ಬಡ ಜನಕ್ಕೆ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇವತ್ತು ಆಮಿಷ ಒಡ್ಡಿ ಇವತ್ತು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಂತೇಳಿ, ಕರೆಂಟ್ ಫ್ರೀ ಕೊಡ್ತೀನಿ ಅಂತೇಳಿ ಓಟ್ ಹಾಕ್ಸ್ಕೊಂಡು ಇವತ್ತಿಗೆ ನೂರ ಮೂವತ್ತಾರು ಸೀಟ್ ಬಂದಿರ್ತಕ್ಕಂಥದ್ದು. ನೀವು ಈ ಈ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿ ಆಗಿರ್ತಕ್ಕಂಥದ್ದನ್ನ ಅರ್ಥೈಸ್ಕೊಂಡು ಮಾತಾಡ್ಬೇಕು. ಜನಸಾಮಾನ್ಯರನ್ನ ನೀವು ಲಘುವಾಗಿ ಬೀದಿಯಲ್ಲಿ ಮಾತಾಡೋದಾದ್ರೆ ಇದಕ್ಕೆ ತಕ್ಕ ಶಾಸ್ತಿಯ ನಮ್ ಜನ ಮಾಡ್ತಾರೆ ಈ ರಾಜ್ಯದಲ್ಲಿ. ಅದರಲ್ಲೂ ಮಂಡ್ಯ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ. ಮಕ್ಕಳು ಮನೆಯಲ್ಲಿದ್ರು ಅವ್ರನ್ನ ಬಸ್ಸಲ್ಲಿ ಗುದ್ದಾಟ ಮಾಡೋದು, ಅಯ್ಯೋ ನಿನ್ನೆ ನೋಡ್ತಾ ಇದ್ರೆ ಗುದ್ದಾಟನ ಕಳ್ ಕಿತ್ಕೊಳ್ಳಂಗಾಗುತ್ತೆ. ನೀವು ಬಸ್ಸಲ್ಲಿ ಪ್ರಯಾಣ ಫ್ರೀ ಕೊಡ್ತೀವಿ ಅಂತ ತಾನೇ ನಮ್ಮ ಮನೆ ಹೆಣ್ಮಕ್ಳು ಈಚೆ ಬಂದಿರ್ತಕ್ಕಂಥದ್ದು. ಅದು ಒಂದ್ ಕಡೆ. ಇವತ್ತು ಬಸ್ ಓಡೋದ್ ದಾರಿ ನಮ್ದು ರೂಟ್ಗಳೇನಿದೆ ಎಲ್ಲ ಬಸ್ ಕ್ಯಾನ್ಸಲ್ ಮಾಡಿದಿರಿ. ಹತ್ತು ಬಸ್ ಹೋಗಿ ಹೋಗೋ ಕಡೆ ಆ ಡಿ ಸಿಗಳ ಫೋನ್ ಮಾಡಿದ್ರೆ ಹೇಳ್ತಾರೆ, ನಾವ್ ಏನ್ ಮಾಡ್ಲಿ ಸರ್, ಎಲ್ಲ ವಿಡ್ರಾ ಮಾಡ್ಬಿಟ್ಟವ್ರೆ, ಸುಮ್ನೆ ಕಾರಣಚಾರ ಕೊಡಿಸ್ರಿ ಅಂತಾರೆ. ಅಧಿಕಾರಿಗಳನ್ನ ಇವತ್ತು ಸಂಕಷ್ಟಕ್ಕೆ ಸಿಲುಕಿದಿರಿ ಇಂಥ ಯೋಜನೆಗಳನ್ನು ತಂದು. ಇವತ್ತು ಅನ್ನಭಾಗ್ಯ, ಆ ಹೇಳ್ಬೇಕು ನಮ್ಮ ಅನ್ನಭಾಗ್ಯದ ಮಂತ್ರಿಗಳಿಗೆ, ಇಲ್ಲೊಂದ್ ಹೇಳ್ತಾರೆ, ಡೆಲ್ಲಿಲಿ ಒಂದ್ ಹೇಳ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಒಂದ್ ಹೇಳ್ತಾರೆ. ಈ ತಿಂಗಳಿಂದ ಕರೆಕ್ಟ್ ಆಗಿ ನೀವು ಕೊಡ್ತಕ್ಕಂತ ಭಾಗ್ಯಗಳ ಒಂದರಿಂದ ಐದನೇ ತಾರೀಕೊಳಗೆ ನೀವು ಕೊಡದೇ ಇದ್ರೆ ಜನಕ್ಕೆ ನಿಮಗೆ ತಕ್ಕ ಶಾಸ್ತಿಯನ್ನ, ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೇರಿದಾಗೆ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಮನೆ ಮುಂದೆ ನಿಮ್ಮನ್ನು ಅಡ್ಡ ಹಾಕುವಂತ ಕೆಲಸನ ಸಾಮಾನ್ಯ ಇದರಿಂದ ನೋವನ್ನು ಏನು ಊಟ ಮಾಡ್ತಾ ಇದ್ದಾರೆ ಇವತ್ತು ಅವರಿಂದ ನಿಮ್ಮ ಮನೆ ಮುಂದೆ ನಾವು ದೊಡ್ಡ ಜಾಥಾ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ,
ಪೂರ್ಣವಾಗಿ ನೀವು ಎಲ್ಲಿ ನೀವು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ತಿಳಿಸ್ಬೇಕು. ಗೃಹಲಕ್ಷ್ಮಿ ಯೋಜನೆನ ನಿಮ್ ಇಷ್ಟ ಬಂದಂಗೆ ಮಕ್ಳಿಗೆ, ಹೆಣ್ಮಕ್ಳಿಗೆ ಮೂರ್ ಸಾವಿರ ತಿಂಗಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೂರ್ ತಿಂಗಳಿಗೆ ಒಂದ್ಸರಿ ಕೊಡ್ತೀರಾ? ಯಾವ ಎಲೆಕ್ಷನ್ ಬರುತ್ತೆ ಆಗ ಮೂರ್ ತಿಂಗಳು ನಿಲ್ಸಿರ್ತೀರಾ? ಅಕ್ಟೋಬರ್, ಸೆಪ್ಟೆಂಬರ್, ನವೆಂಬರ್ ತಿಂಗಳಲ್ಲಿ ನಿಲ್ಸಿದ್ದ ಮೂರ್ ತಿಂಗಳನ್ನ ನಲವತ್ತೆಂಟು ಗಂಟೆ ಚನ್ನಪಟ್ಟಣ ಎಲೆಕ್ಷನ್ ನಲವತ್ತೆಂಟು ಗಂಟೆಗಳ ಮುಂಚೆ ನೀವು ಹೆಣ್ಮಕ್ಳ ಖಾತೆಗೆ ಹಾಕಿ ಓಟ್ ಗಿಟ್ಟಿಸ್ಕೊಂಡು ಇವತ್ತು ನೀವು ಗೆದ್ಕೊಂಡು ಹೋಗಿದ್ದೀರಾ. ಹಾಗೆ ಅನ್ನಭಾಗ್ಯ ನಿಮ್ಮನ್ನ ಯಾರೂ ಬಂದ್ ಕೇಳಿರ್ಲಿಲ್ಲ, ಎರಡ್ ಸಾವಿರ ಕೊಡಿ ನಮ್ಗೆ ಅಕ್ಕಿ ಕೊಡಿ ಅಂತ ಯಾರು ಕೇಳಿರ್ಲಿಲ್ಲ. ಘೋಷಣೆ ಮಾಡಿದ್ ಏನ್ ಘೋಷಣೆ ಮಾಡಿದಿರಾ, ಘೋಷಣೆ ಅಂತ ನಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು.
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಡಿ ರಮೇಶ್, ಪಾಂಡವಪುರ ಮಾಜಿ ಶಾಸಕರಾದ ಸಿಎಸ್ ಪುಟ್ಟರಾಜು, ಮಳವಳ್ಳಿ ಮಾಜಿ ಶಾಸಕ ಅನ್ನದಾನಿ, ನಗರಸಭಾ ಅಧ್ಯಕ್ಷ ನಾಗೇಶ್ ಮತ್ತು ಮುಖಂಡರಾದ ಬಿಆರ್ ರಾಮಚಂದ್ರ ಹಾಜರಿದ್ದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.